ಹಲೋ, ಹಾಯ್, ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಗುರು. Welcome to FoodKaPagal ಚಾನಲ್ಗೆ. ಇವತ್ತು ನಾವು ಫುಲ್ ಫೇಮಸ್ ಇರೋ ಒಂದು ಎಗ್ ರೈಸ್ ಗಾಡಿಗೆ ಬಂದೀವಿ. ತುಂಬ ಹಳೆಯದು, 1985ರೊಳಗೆ ಇವ್ರ ತಂದೆಯವರು ಸ್ಟಾರ್ಟ್ ಮಾಡಿದ್ರು. ಇವಾಗ ಇವ್ರ ತಂದೆಯವರು ಇಲ್ಲ. ಇವಾಗ ಇಬ್ಬರು ಅಣ್ಣ ತಮ್ಮಂದಿರು ಸೇರಿ ಇದು ಒಂದು ಗಾಡಿನ ನಡ್ಸ್ಕೊಂಡು ಹೊಂಟ್ರ.
ಬಲ್ಕ್ ಒಳಗೆ ಏನೈತಿ ಉಳ್ಳಾಗಡ್ಡಿ ಕಟ್ ಮಾಡ್ತಾರೆ ಇಲ್ಲಿ. ಇವ್ರು ಉಳ್ಳಾಗಡ್ಡಿ ಕಟ್ ಮಾಡ್ತಾರೆ ಹಾಗೂ ವರ್ಕ್ ಮಾಡ್ತಾರೆ.
ತುಂಬ ವೆರೈಟಿ ವೆರೈಟಿ ಇಲ್ಲೆಲ್ಲ ಮಾಡ್ತಾರೆ ಎಗ್ಗಿಂದು. ಸೊ ಒಂದ್ಸಲ ಬಂದು ವಿಸಿಟ್ ಮಾಡಿರಿ, ಟೇಸ್ಟ್ ಹೆಂಗೈತಿ ನೋಡಿರಿ. ಹಾಗೂ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ದೀರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲೇಬೇಕು. ವಿಡಿಯೋ ಪೂರ್ತಿ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಸಿಗೋ ಫುಡ್ ಐತಲ್ಲ, ಸೊ ಸೀರಿಯಸ್ಲಿ ಭಾಳ ಅಂದ್ರೆ ಭಾಳ ಟೇಸ್ಟಿ ಐತಿ. ಜಾಸ್ತಿ ಹಾಳು ಮುಳು ಏನು ಹಾಕಂಗಿಲ್ಲ, ಮಸ್ತ್ ಐತಿ ಎಗ್ ರೈಸ್. ಇನ್ನೊಂದು ಇಲ್ಲಿ ಎಗ್ ಅವಲಕ್ಕಿ ಅಂತೇಳಿ ಫೇಮಸ್ ಭಾಳ ಐತಿ ಇಲ್ಲಿ. ಆಮ್ಲೆಟ್ ಆಗಲಿ, ಸೊ ಹಾಫ್ ಬಾಯ್ಲ್ ಮಸ್ತ್ ಮಾಡ್ತಾರೆ. ಟೇಸ್ಟ್ ಕೂಡ ನ್ಯಾಚುರಲ್ ಇರುತ್ತೆ. ಬಟ್ ನೀವು ಎಗ್ ರೈಸ್ ಇಲ್ಲಿ ತಿಂದ್ರೆ ಅಂತೇಳ್ರಿ, ಸೊ ನೀವು ಎಲ್ಲಿ ತಿಂದಿರಂಗಿಲ್ಲ. ಸೊ ಆ ರೀತಿ ಒಂದು ಎಗ್ ರೈಸ್ ಐತಿ, ಟೇಸ್ಟ್ ಮಾಡಿರಿ, ನಿಮಗೆ ಅರ್ಥ ಆಗುತ್ತೆ. ಒಂದ್ಸಲ ಬರ್ರಿ. ಎಲ್ಲಿಲ್ಲ, ನಿಯರ್ ಗಾಂಧಿ ಚೌಕಿಂದ ಏನೈತಿ ಬಂದ್ರೆ ಸೀದಾ ಪಕ್ಕನೇ ಐತಿ. ಪ್ರೈಸು ಅಷ್ಟೇನು ಹೈ ಇಲ್ಲ, ಸೊ ರೀಸನೇಬಲ್ ಪ್ರೈಸ್ ಐತಿ. ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ಇವರಿಬ್ಬರು ಅಣ್ಣ ತಮ್ಮರು ಒಂದು ರಾಮ ಲಕ್ಷ್ಮಣ ಅಂತಾರ ಅದಾರ. ಸೊ ಇಬ್ಬರು ಕೂಡಿ ನಡ್ಸ್ಕೊಂಡು ಹೊಂಟ್ರ. ಅವ್ರ ತಂದೆ ಒಂದು ಕನಸಿನ ಗಾಡಿ ಇಬ್ಬರು ಮಕ್ಳು ಏನೈತಿ ನಡ್ಸ್ಕೊಂಡು ಹೊಂಟ್ರ. ಸೊ ಇವರಿಗೂ ಒಳ್ಳೇದಾಗಲಿ ಅಂತ ಹೇಳಿ. ಟೇಸ್ಟ್ ಚಲೋ ಇರ್ತದ, ವೆರೈಟಿ ವೆರೈಟಿ ಸಿಗುತ್ತೆ. ಇನ್ನೊಂದು ಸಲ ಯಾರು ನಮ್ಮ ಚಾನಲ್ ಹೊಸಬ್ರು ಇದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ನಿಮ್ದು ಒಂದೊಂದು ಸಬ್ಸ್ಕ್ರೈಬ ನನಗೊಂದು ಶಕ್ತಿ ತುಂಬುತ್ತೆ. ಸೊ ಇದೇ ರೀತಿ ನಾನು ಹಲವಾರು ವೀಡಿಯೋ ಮಾಡ್ತೀನಿ. ಸೊ ಪೂರ್ತಿ ನೋಡಿರಿ, ವೀಡಿಯೋ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ. ನೋಡ್ರಿ ಯಾವ ರೀತಿ ಮಸಾಲ ಹಾಕ್ತಾರೆ. ಮಾಡೋದೇ ಬಲ್ಕ್ ಒಳಗೆ ಮಾಡ್ತಾರೆ ಅವರು. ಎಗ್ ರೈಸ್ ಆಗಲಿ, ಎಗ್ ಅವಲಕ್ಕಿ ಆಗಲಿ, ಬಲ್ಕ್ ಒಳಗೆ ಮಾಡ್ತಾರೆ. ಆದ್ರೂ ಟೇಸ್ಟ್ ಒಳಗೆ ಏನೂ ಕಮ್ಮಿ ಬರಂಗಿಲ್ಲ, ಗಿಚ್ಚು ಟೇಸ್ಟ್ ಐತಿ ಎಗ್ ರೈಸ್ ಮಾಡೋ ವಿಧಾನ. ಸೊ ಒಮ್ಮೆ ಏನೈತಿ ಬಲ್ಕ್ ಒಳಗೆ ಒಂದು 10-15 ಆಗುವಂಗೆ ಒಮ್ಮೆ ಮಾಡಿಬಿಡ್ತಾರೆ ಅವರು.
ಬಂದು ವಿಸಿಟ್ ಮಾಡ್ರಿ, ತಿನ್ರಿ ಗಾಯ್ಸ್. ಇವಾಗ ಅವ್ರ ಜೋಡನೆ ಮಾತಾಡೋಣ, ಅವ್ರ ಬಾಯಲ್ಲೇನೆ ಕೇಳಾಮ ಬರ್ರಿ. ಒಂದೊಂದು ಪ್ಲೇಟ್ ತಿನ್ನವ ಎರಡೆರಡು ಪ್ಲೇಟ್ ತಿಂತಾರ. ಸೊ ಆ ರೀತಿ ಒಂದು ಟೇಸ್ಟ್ ಐತಿ. ಪೂರ್ತಿ ಅಂದ್ರೆ ಪೂರ್ತಿ ಹೈಜೆನಿಕ್ ಐತಿ.
ರೈಸ್ ಇದು ರೈಸ್.
One side fry egg.
ತಂದೆಯವರಿಗೆ ಕೂನಿದ್ದಾರ ಅದೇ ಅದಾರಲ್ಲ, ಅವರಿಗೆ ಇದು ಮಾಡಿ. ಇವರು ನಿಮ್ಮ ಕ್ಲಾಸ್ಮೇಟ್ ಏನ ಮತ್ತೆ? ಅವ ನಮ್ಮ ಅರುಣ್ ಜೋಡಿ ಕೆಲಸ ಮಾಡ್ತಾರೆ. ಇದು ಅವ ಇದ್ರಾಗಿದ್ದ ಬಿಟ್ಟು ಹುಡುಗಿ ಗಾಡಿ ಒಳಗಿದ್ದ ಅವ ಕಾಲೇಜ್ ಮುಂದೆ ಏನಿಲ್ಲ.
ಸರ್, ಇದೇನ್ ಮಾಡಾತ್ರಿ ಈಗ?
ಇದು ಎಗ್ ಫ್ರೈ ರೀ.
ಎಗ್ ಫ್ರೈ ಎರಡು ಸೈಡ್ ಏನ್ರಿ? ಫಸ್ಟ್ ಮಾಡಿದ್ದು ಒಂದ್ ಸೈಡ್, ಇದು ಎರಡು ಸೈಡ್. ಫುಲ್ ರಶ್ ಇರುತ್ತೆ, ಅವ್ರಿಗೆ ಮಾತಾಡಕ್ಕೂ ಪುರ್ಸತ್ತಿಲ್ಲ.
ಅಣ್ಣ, ಏನ್ ಹೇಳಿರಿ?
ಆದ್ರೂ ನಮ್ಗೆ ಟೈಮ್ ಕೊಟ್ರ ಅದಕ್ಕೆ thanks ಹೇಳ್ಬೇಕು ಅವ್ರಿಗೆ.
ಅವಲಕ್ಕಿ ಪಾರ್ಸಲ್ ಕೆಲಾಗ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರೀ ರೋಹಿತ್ ರೀ.
ರೋಹಿತ್ ಸರ್, ಹೆಂಗ್ ಇದು ನಿಮ್ದು ಎಗ್ ರೈಸ್ ಗಾಡಿ ಹಚ್ಬೇಕಂತೇಳಿ ಹೆಂಗ ಪ್ಲಾನ್ ಮತ್ರಿ?
ನಮ್ದು ಇದು ಈಗಿಂದಿಲ್ರಿ, ಇದು 1985 ದಿಂದ ಅದ ರೀ.
ಹಾ ರೀ.
ನಮ್ಮ ಫಾದರ್ ಮಾಡಿದ್ದ, ಅದೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೊಂಟಿವಿ.
ಫಾದರ್ ಮಾಡಿದ್.
ಈಗ ಅವಲಕ್ಕಿ ಪಾರ್ಸಲ್ ಕೆಲಾಗ ಫ್ರೈ ಮಾಡ್ತೀನಿ ರೀ 2 ನಿಮಿಷ.
ಓ, ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಇದು ಗಾಂಧಿ ಚೌಕ್ ರೀ, ಆಜಾದ್ ರೋಡ್.
ಗಾಂಧಿ ಚೌಕ್ ಅದ ಆಜಾದ್ ರೋಡ್. ಟೈಮಿಂಗ್ ಏನೈತ್ರಿ ಇದ್ರದ್ದು?
ಟೈಮಿಂಗ್ ಸಾಯಂಕಾಲ 6:30ರಿಂದ ರಾತ್ರಿ 10:30.
ರಾತ್ರಿ 10:30 ಮಟ. ಈಗ ಯಾರ್ಯಾರು ನಡ್ಸ್ಕೊಂಡ್ ಹೋಗ್ತೀರಿ ಸರ್ ಈಗ? ಸರ್, ಈಗ ಯಾರ್ಯಾರು ನಡ್ಸ್ಕೊಂಡ್ ಹೋಗ್ತೀರಿ ಇದು?
ನಾವು ನಮ್ಮ ಬ್ರದರ್.
ನೀವು ನಿಮ್ ಬ್ರದರ್. ನೋಡ್ರಿ, ಇದು ಯಾವತ್ತೇನೈತಿ ಪಬ್ಲಿಕ್ ಫುಲ್ ಇರುತ್ತೆ ಇಲ್ಲಿ, ಕಮ್ ಅನ್ನೋದಿಲ್ಲ, ಫುಲ್ ಪಬ್ಲಿಕ್ ಏನೈತಿ. ಇಬ್ರು ಅಣ್ಣ ತಮ್ಮರು ಕೂಡಿ ನಡ್ಸ್ಕೊಂಡ್ ಹೋಗ್ತಾರ.
ಅದಕ್ಕೆ ಬ್ರೆಡ್ ಬೇಡ,
ಅವ್ರ ತಂದೆಯವ್ರು ಇದ್ರು, ಅವ್ರ ತಂದೆಯವರು ಡೆತ್ ಆದ್ಮೇಲೆ ಏನೈತಿ ಇದು ಇವ್ರ ಅಣ್ಣ ತಮ್ಮರು ಇಬ್ರು ಕೂಡಿ ಸ್ಟಾರ್ಟ್ ಮಾಡ್ಕೊಂಡ್ ಹೋಗಿದಾರ.
ಎಮ್ಮಿನೂ ಬೇಡ್ರಿ. ಎಮ್ಮೆ ಬೇಡ ಅಂದ್ರೆ ಫ್ರೈ ಆಗೋದು ಕಷ್ಟ ರೀ. ವಾ
ಸೂಪರ್ ಆಗಿ ನಡ್ಸ್ಕೊಂಡ್ ಹೊಂಟ್ರ.
ಹೆಂಗೇನ್ ಹೇಳ್ತಾರೆ, ಏನಾಗಲ್ಲ.
ಇದೀಗ ಎಗ್ ಅವಲಕ್ಕಿ ಅಂತೇಳಿ ಸ್ಪೆಷಲ್ ಎಗ್ ಅವಲಕ್ಕಿ ಮಾಡಾತಾರ. ಹೆಂಗ್ ಮಾಡಾತಾರ ಏನಿಲ್ಲ ನೋಡಂಬರ ಅದನ್ನು.
5 मिनट बनाएंगे.
ಎಣ್ಣೆ ಕಾಯ್ಕಿಟ್ರ ಸಮಾಧಾನ ಇರಂಗಿಲ್ಲ ಇವ್ರು. ಒಟ್ಟು ಕಸ್ಟಮರ್ ಬರ್ತಾವ ಇಲ್ಲಿ, ಕಸ್ಟಮರ್ ಮೈ ಮೇಲೆ ಇರು ನಂಗ್ ಕಡಿ ಟೈಮ್ ಅನ್ನೋದು ಇರಂಗಿಲ್ಲ ಇವ್ರಲ್ಲಿ.
ये कड़ी पता ಅಂದ್ರೆ
ಆದ್ರೆ ಟೈಮ್ ಕೊಟ್ರ ನಮ್ಗ ಅದಕ್ಕೆ thanks ಹೇಳ್ಬೇಕು ಈಗ. ಎಗ್ ಅವಲಕ್ಕಿ ಹಂಗ ತತ್ತಿ ಒಳಗೆ ಅವಲಕ್ಕಿ ಹಾಕಿ ಮಾಡ್ತಾರ. ಸೊ ಹಂಗ್ ಮಾಡ್ತಾರ ಏನಿಲ್ಲ. ಇದು ಏನೈತಿ ಇಲ್ಲಿ ಸ್ಪೆಷಲ್ ಐತಿ ಇದು ಎಗ್ ಅವಲಕ್ಕಿ. ಹಾಕ್ತಾರೆ ಶೇಂಗಾ ಹಾಕಿದ್ರು. ಶೇಂಗಾ ಹಾಕಿ ಎಣ್ಣೆ ಕಾಯ್ದ ಎಣ್ಣೆ ಒಳಗೆ ಶೇಂಗಾ ಹಾಕಿದ್ರು.
ಒಂದು ಡಬಲ್ ಮೀಟ್, ಒಂದು ಬುರ್ಜಿ. ಹಾ, ಮಾತ್ರ ಮೂರು ಬಾಲ್ಟಾಗ ಮಾತ್ರ 145. ಚಪಾತಿ
ಜೀರಿಗೆ, ಸಾಸಿವೆ, ಕಡಿ ಪತ್ತ, ಚುಟ್ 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 ಚಾಲೂ ಐತಿ.
ಓಕೆ ಅಣ್ಣ.
ಇದು ಅರಿಶಿಣ.
ಹಾ, ಯಾವ್ದು?
ಈಗೇನೈತಿ ಉಳ್ಳಾಗಡ್ಡಿ.
रेडी राइस है, भुर्जी है, एक औलक है और औलक भी बना रहे। अलग तो उनके
ಇವ್ರೇನ್ ಮಾಡ್ತಾರೆ, ತತ್ತಿಲಿ ಹೊಡೆದು ಒಮ್ಮೆ ಬಾಲ್ನಾಗ ಹಾಕೊಂಡ್ ಇಟ್ಟಿರ್ತಾರೆ, ಒಮ್ಮೆ ಹಾಕ್ತಾರೆ. ಈಗ ಪಾರ್ಸಲ್ ಗಿರ್ಸಲ್ ಬೇಕಾದ್ರೆ ಹೆಂಗ್ ಸರ್?
ಪಾರ್ಸಲ್ ಕಂಟೈನರ್ದಾಗ ಕೊಡ್ತೀವಿ, ಬಾಕ್ಸ್ ಪ್ಯಾಕಿಂಗ್ ಅದ, ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಡ್ತೇವೆ.
ಇವಾಗ ನಮ್ಗೆ ಆರ್ಡರ್ ಗಿಡ್ರ್ ಬೇಕಾಯ್ತು, ನಿಮ್ಗೆ ಯಾವ್ದೋ ಫಂಕ್ಷನ್ ಆರ್ಡರ್ ಕೊಡ್ಬೇಕಾಗಿತ್ತು ಮಾಡೋದಕ್ಕೆ ಹೆಂಗ್ರಿ?
ಬಾಕ್ಸ್ ಪ್ಯಾಕಿಂಗ್ ಮೊದಲೇ ಹೇಳಿದ್ರೆ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀವಿ.
ಈಗ ನಮ್ಗೆ ಆರ್ಡರ್ ಬೇಕಾಗಿತ್ತು, ಈಗ ಹಂಗ ಜಾಸ್ತಿ ನಮ್ಗೆ ಪಬ್ಲಿಕ್ ಜಾಸ್ತಿ ಮಂದಿಗೆ ನಮ್ಗೆ ಬೇಕಾಯ್ತು ಮಾಡೋದಿತ್ತಂದ್ರೆ ಹೆಂಗ್ರಿ? ಫಂಕ್ಷನ್ ನಂಗೆ ಬೇಕಾಯ್ತಂದ್ರ?
ಮ್ಯಾರೇಜ್ ಫಂಕ್ಷನ್ ನಾವು ಆರ್ಡರ್ ಅದು ಹಿಡಿಯಲ್ರಿ.
ಇಡಲ್ಲೇನ್ರಿ ಅದು? ಬರೀ ಇಲ್ಲಿ ಅಷ್ಟೇ.
ಇಲ್ಲ.
ಓಕೆ.
ಹೇಳಣ್ಣ.
ಈಗ ಒಮ್ಮೆ ನೀವು ಎಷ್ಟು ಪ್ಲೇಟ್ ಮಾಡ್ತೀರಿ?
ಒಂದ್ಸಲ ಎಗ್ ಬುರ್ಜಿ ಮಾಡಿದ್ರೆ ಒಂದ್ 15 ಪ್ಲೇಟ್ ರೀ. ರೈಸ್ ಮಾಡಿದ್ರೆ ಒಂದ್ 15-16 ಪ್ಲೇಟ್ ರೀ. ಆಮ್ಲೆಟ್ ಮಾಡಿದ್ರೆ ನಾಲ್ಕು ಪ್ಲೇಟ್ ರೀ.
ಪ್ರೈಸ್ ಏನಿರುತ್ತೆ ಇದ್ರದ್ದು?
ಪ್ರತಿಯೊಂದೊಂದು ಒಂದೊಂದು ಪ್ರೈಸ್ ಬೇರೆ ಬೇರೆ ಅದಾವ. ಎಗ್ ರೈಸ್ 35, ಎಗ್ ಬುರ್ಜಿ 40 ರೂಪಾಯಿ, ಆಮ್ಲೆಟ್ 25 ರೂಪಾಯಿ, ಬಾಯ್ಲ್ಡ್ ಎಗ್ 10 ರೂಪಾಯಿ, ಎಗ್ ಅವಲಕ್ಕಿ 35 ರೂಪಾಯಿ, ಬ್ರೆಡ್ ಟೋಸ್ಟ್ ಅದ ರೀ, ಅದು 60 ರೂಪಾಯಿ ಪ್ಲೇಟ್ ರೀ.
ಹಂಗಂದ್ರೆ ವೆರೈಟಿನೂ ಸಿಗುತ್ತೆ, ಆ ರೀತಿ ಪ್ರೈಸು ಐತಿ.
ಪ್ರೈಸ್.
ನೋಡ್ರಿ, ಪಬ್ಲಿಕ್ ನಿಂತ್ಕೊಂಡ್ ಆರಾಮ್ ವೇಟ್ ವೇಟ್ ಮಾಡಿ ಮಾಡ್ತಿರ್ತಾರೆ. ಇನ್ನೊಂದ್ ಇವ್ರು ಮಾತಾಡೋ ಸ್ಟೈಲ್ ಐತಿಲ್ಲ, ಚಲೋ ಐತಿ. ಎಲ್ಲರೂ ಹಚ್ಕೊಂಡು ಮಾಡಿ ಪ್ರೀತಿಯಿಂದ ಮಾತಾಡ್ತಾರ ಕಸ್ಟಮರ್ಗೆ, ಅಣ್ಣ ತಮ್ಮ ಮಾಲಕರ ಸಾಹೇಬ್ರ ಅಂತೇಳಿ. ಮೇನ್ ಅದೇ ಇರ್ತದ, ಮಾತಿನ ಮೇಲೆ ಬಿಸ್ನೆಸ್ ನಡೀತದ. ಇವ್ ಅವ್ರ ಅಪ್ಪರು ಹೋದ್ಮೇಲೆ ಏನೈತಿ, ಇಬ್ರು ಅಣ್ಣ ತಮ್ಮರು ಕೂಡಿ ಏನೈತಿ ಬಿಸ್ನೆಸ್ ನಡ್ಕೊಂಡು ಹೊಂಟ್ರ. ಇಬ್ರು ಕರಣ್ ಅರ್ಜುನ್ ಇದ್ದಂಗ ಅದಾರ. ಸೊ ಚಲೋ ನಡ್ಕೊಂಡ್ ಹೊಂಟ್ರ, ಒಳ್ಳೇದಾಗ್ಲಿ. ಹಂಗೆ ಎಗ್ ಅವಲಕ್ಕಿ ಪ್ರೊಸೆಸ್ ನಡ್ದದ. ಅದು ನೋಡಲ್ ಬ್ರೆಡ್ ಏನೈತಿ ಕಟ್ ಮಾಡ್ಕೊಂಡ್ರ. ಸೊ ಎಗ್ ಅವಲಕ್ಕಿ ಒಳಗೆ ಏನೈತಿ ಬ್ರೆಡ್ ಪೀಸಸ್ ಹಾಕ್ತಾರ. ಅದು ಫ್ರೆಶ್ ಬ್ರೆಡ್ ಇರುತ್ತೆ, ಅದೇನೈತಿ ಬ್ರೆಡ್ ಪೀಸಸ್ ಹಾಕ್ತಾರ ಅದು. ಇದೇ ನಿಮ್ಮ ಸೀಕ್ರೆಟ್ ಚಟ್ನಿ ಏನ್ರಿ ಇದು?
ಹಸಿ ಮೆಣಸಿನ್ಕಾಯಿ ರೀ.
ಹಸಿ ಮೆಣಸಿನ್ಕಾಯಿ ಚಟ್ನಿ. ಏನೈತಿ ಎಲ್ಲಾ ಎಗ್ ಏನ್ ಹೊಡೆದಿದ್ದೇನೈತಿ ಅದು ಡಂಪ್ ಮಾಡಿದ್ರ ಅದ್ರೊಳಗೆ ಎಗ್ ಅವಲಕ್ಕಿ ಒಳಗೆ.
ಎಗ್ ರೈಸ್.
ಎಗ್ ಕಂಬಿದ್ರೆ ಮತ್ತೆ ಇದ್ರೊಳಗೆ ಮಾಡಕ, ಯಾಕಂದ್ರೆ ಎಗ್ಗಿಂದ ಏನೈತಿ ಮಿಶ್ರಣ ಚಲೋ ಆಗ್ತದ ಅಂತೇಳಿ, ಸೊ ಅದ್ರೊಳಗೆ ಮಿಕ್ಸ್ ಮಾಡ್ತಾರ ಅವ್ರು. ನೋಡ್ರಿ ಅಲ್ಲಿ. ಹಾಕಿದ ಉಳ್ಳಾಗಡ್ಡಿ ಎಲ್ಲ ಮಸಾಲೆ ಒಳಗೆ ಎಗ್ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾರೆ. ಸರ್, ಏನು ಜಾಸ್ತಿ ಇರಾಗ ಏನ್ ಮಸಾಲೆ ಗಿಸಾಲೆ ಏನೂ ಹಾಕಲ್ಲ?
ಮಸಾಲೆ ಗಿಸಾಲೆ ಏನಿಲ್ಲ ಸರ್, ಎಲ್ಲ ನ್ಯಾಚುರಲ್, ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್. ಏನೇ ಯೂಸ್ ಮಾಡಿದ್ರು ಎಲ್ಲಾನು ಪ್ರತಿಯೊಂದು ಮನೆಯದೇ. ಪುಡಿ ಖಾರ ಆಗಲಿ, ಗರಂ ಮಸಾಲ ಆಗಲಿ, ಹಸಿಮೆಣಸಿನ್ಕಾಯಿ ಆಗಲಿ, ಎಲ್ಲ ಮನೆಯಿಂದ ರೆಡಿ ಮಾಡ್ಕೊಂಡು ಹಾಕ್ತಾರೆ. ಯಾವ್ದು ಮಾರ್ಕೆಟ್ ದಿಂದ ಕೊಂಡ್ತಾರಂಗಿಲ್ಲ. ಬರೀ ಏನದ ರಾ ಐಟಮ್ ಅಷ್ಟೇ ಮಾರ್ಕೆಟ್.
ಈಗ ಬ್ಯಾರೆ ಕಡೆ ಎಲ್ಲ ಅದು ಚೈನೀಸ್ ಈ ಸಾಸ ಆ ಸಾಸ್ ಎಲ್ಲ ಹಾಕ್ತಾರೆ, ಇಲ್ಲಿ ಏನೂ ಇಲ್ಲ.
ಸಾಸ್ ಕೆಮಿಕಲ್ ಅದು ಏನು ಹಾಕಂಗಿಲ್ಲ.
ಮಸ್ತ್ ನ್ಯಾಚುರಲ್ ಮಾಡ್ತೀನಿ ಅಂತ ಹೇಳತ್ತಾರ. ನಾವು ನೀವು ನೋಡಾತ್ರಿ, ನ್ಯಾಚುರಲ್ ಐತಿ ನೋಡ್ರಿ, ಹಾಕ್ತಾರ. ಇದು ಎಗ್ ಅವಲಕ್ಕಿ. ಆ ಕಡಾಯಿ ಸೌಂಡ್ ಡಿಜೆ ಸೌಂಡ್ ಬಂದಂಗ ಬರಾತದ ಇದು. ಈಗ ಅವಲಕ್ಕಿ ಹಾಕದ್ರ ಮೇಲೆ ಇದು ಒಂದು ಇಲ್ಲಿ ಏನೈತಿ ಸ್ಪೆಷಲ್ ಐಟಮ್ ಇದು ಎಗ್ ಅವಲಕ್ಕಿ ಅಂತ. ಎಲ್ಲ ಕಡೆ ಎಗ್ ರೈಸ್, ಆಮ್ಲೆಟ್, ಬುರ್ಜಿ ತಿನ್ನಾಗಿರ್ತೀವಿ. ಇಲ್ಲಿ ಏನೈತಿ ಎಗ್ ಅವಲಕ್ಕಿ. ಅವಲಕ್ಕಿ ಒಳಗೆ ಏನೈತಿ ಎಗ್ ಹಾಕಿ ಎಗ್ ಅವಲಕ್ಕಿ ಮಾಡ್ಕೊಡ್ತಾರೆ. ಬಲ್ಕ್ ಕ್ವಾಂಟಿಟಿ ಒಳಗೆ ಮಾಡ್ಕೊಡ್ತಾರೆ.
ಏ ಯಾವ ಮಾಮು.
ಎಗ್ ಅವಲಕ್ಕಿ ರೆಡಿ ಆಯ್ತು. ನೋಡಮ್ ನಾವು ಟೇಸ್ಟ್ ಹಂಗೈತಿ, ತಿಂದು ಟೇಸ್ಟ್ ನೋಡಿ ನಿಮ್ಗೆ ತಿಂದೇನೈತಿ ಹೇಳ್ತೀನಿ ಹಂಗೈತಿ ಹಂಗಿಲ್ಲ. ಸೊ ಒಂದ್ಸಲ ದಯವಿಟ್ಟು ಇಲ್ಲಿ ಗಾಂಧಿ ಚೌಕ್ ನಿಯರ್ ಐತಿ, ಅಪೋಸಿಟ್ ಬಂದ್ರಿ ಅಂದ್ರೆ
ಆಯ್ತು, 2 ಮಿನಿಟ್ ಸರ್, ನೆಕ್ಸ್ಟ್.
ಈಗ ಇದು ನೋಡ್ರಿ, ಅದು ಎಗ್ ಅವಲಕ್ಕಿ, ಇದೇನೈತಿ ಎಗ್ ರೈಸ್. ಆಮ್ಲೆಟ್ ಗಿಮ್ಲೆಟ್ ಬರುತ್ತೆ, ಬಟ್ ನಾನು ತೊಗೊಂಡಿಲ್ಲ. ಸೊ ನನಗೆ ಏನು ಇಷ್ಟ ಅನಿಸ್ತು ತೊಗೊಂಡಿನಿ. ಇಲ್ಲಿ ಬಂದ್ರೆ ಏನೈತಿ ನೀವು ನಿಮ್ಗೆ ಏನು ಇಷ್ಟ ಆಯ್ತು ಅದು ತೊಗೋರಿ. ಬಟ್ ಏನೈತಿ ನ್ಯಾಚುರಲ್ ಐತಿ, ಅದು ಇದು ಹಾಳು ಮೂಳು ಏನೂ ಹಾಕಂಗಿಲ್ಲ ಅವರು. ಸೊ ನ್ಯಾಚುರಲ್ ಐತಿ, ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಮ್ ನಾವು ಟೇಸ್ಟ್ ಹೆಂಗೈತಿ ತಿಂದು ನಿಮ್ಗೆ ಹೇಳ್ತೀನಿ.
ಈಗ ಏನೈತಿ ನಾವು ತೊಗೊಂಡ್ವಿ, ಟೇಸ್ಟ್ ಹೆಂಗೈತಿ ನಿಮ್ಗೆ ಏನೈತಿ ತಿಂದು ಹೇಳ್ತೀನಿ ಹಂಗೈತಿ ಹಂಗಿಲ್ಲ ಅಂತೇಳಿ. ಫಸ್ಟ್ ಎಗ್ ಅವಲಕ್ಕಿ, ಎಗ್ ಅವಲಕ್ಕಿ ಹೆಂಗೈತಿ ಅಂತ ನೋಡಮ್. ಈ ಕಡೆ ಅವಲಕ್ಕಿ ಟೇಸ್ಟು ಐತಿ, ಆ ಕಡೆ ತತ್ತಿ ಟೇಸ್ಟು ಐತಿ. ಅದಕ್ಕೆ ಎಗ್ ಅವಲಕ್ಕಿ ಅಂತಾರ. ಮಸ್ತ್ ಐತಿ, ನ್ಯಾಚುರಲ್ ಐತಿ. ಸೊ ಜಾಸ್ತಿ ಹಾಳು ಮೂಳು ಏನೂ ಹಾಕಿಲ್ಲ, ಸೊ ನ್ಯಾಚುರಲ್ ಐತಿ. ಹೇಗೆ ಎಗ್ ರೈಸ್ ನಮ್ಮ ಹೆಂಗೈತಿ ನೋಡಮ್.
ಎಗ್ ರೈಸ್ ಟೇಸ್ಟ್ ಹೇಳ್ತೀನಿ ದೋಸ್ತ, ಅಲ್ಟಿಮೇಟ್ ಐತಿ. ಅಲ್ಲಿ ಅಲ್ಲಿ ತಿನ್ನಿಲ್ಲ, ಬಟ್ ಇಲ್ಲಿ ಒಂಥರ ಟೇಸ್ಟ್ ಬ್ಯಾರೇನೇ ಐತಿ. ದಯವಿಟ್ಟು ಏನೈತಿ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ, ಮಸ್ತ್ ಐತಿ ಟೇಸ್ಟ್. ಇನ್ನೊಂದು ಬೈಟ್ ತಗೋತೀನಿ. ಟೇಸ್ಟ್ ಭಾರಿ ಐತಿ, ದಯವಿಟ್ಟು ಬಂದು ವಿಸಿಟ್ ಮಾಡ್ರಿ. ಸೊ ನಿಮಗೂ ಇಷ್ಟ ಆಗೇ ಆಗತ್ತೆ. ನ್ಯಾಚುರಲ್ ಮಾಡಿದ್ರು ಟೇಸ್ಟ್ ಗಿಚ್ಚ ಐತಿ, ಟೇಸ್ಟ್ ಭಾರಿ ಐತಿ. ಬಂದು ವಿಸಿಟ್ ಮಾಡ್ರಿ. ಹಾಗೂ ಯಾರ್ಯಾರು ನಮ್ಮ ಚಾನಲ್ ಹೊಸಬ್ರು ಇದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯಾಗ ಟೇಸ್ಟಿನ ಅದೇ ಬರತ್ತ ನೋಡಿ. ಇನ್ನೊಂದು ಬೈಟ್ ತಗೋತೀನಿ egg rice. Seriously egg rice ಮಸ್ತ್ ಅದ. ಮುಂದಿನ ವಿಡಿಯೋ ಒಳಗೆ ಮತ್ತೆ ನಿಮ್ಗೆ ಒಂದು ಹೊಸ ಜಾಗ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.